ಊರಲ್ಲಿ ಒಬ್ಬ ಬಡ ರೈತ ಇರ್ತಾನೆ. ಹಾಗೆ ಅದೇ ಊರಿನಲ್ಲಿ ಒಬ್ಬ ಶ್ರೀಮಂತನೂ ಇರ್ತಾನೆ. ಒಂದಿನ ಏನಾಗುತ್ತೆ, ಶ್ರೀಮಂತನ ಮನೆಯ ಕೋಳಿ ಬಂದು ಆ ಬಡ ರೈತನ ಮನೆ ಹತ್ರ ಇರುವಂತ ಮರದ ಕೆಳಗೆ ಬಂದು ಮೊಟ್ಟೆಯನ್ನ ಹಾಕೋಗುತ್ತೆ. ಒಂದು ದಿನ ಆಗಿದ್ರು ಸಹ ಆ ಕೋಳಿ ಮೊಟ್ಟೆಯನ್ನ ಯಾರು ನೋಡಿರೋದಿಲ್ಲ. ಅದಕ್ಕೆ ಆ ಕೋಳಿ ಮೊಟ್ಟೆ ಅಲ್ಲೇ ಇರುತ್ತೆ. ಬೆಳಕಾಗ್ತಾ ಇದ್ದಂಗೆ ರೈತ ಹೊಲದ ಕೆಲಸ ಮಾಡೋಣ ಅಂತ ಹೊರಡ್ತಾ ಇದ್ದಾಗ ಮರದ ಕೆಳಗೆ ಹಾಗೆ ನೋಡಿದಾಗ ಒಂದು ಮೊಟ್ಟೆ ಇರೋದ್ ಕಾಣಿಸುತ್ತೆ. ಖುಷಿ ಖುಷಿಯಿಂದ ಆ ಮೊಟ್ಟೆ ಎತ್ಕೊಂಡ್ ಬಂದು ಮನೆ ಒಳಗೆ ಜೋಪಾನ ಮಾಡಿ ಇಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಆ ಕೋಳಿ ಮೊಟ್ಟೆಯಿಂದ ಬಂಗಾರದ ಬಣ್ಣದ ಕೋಳಿ ಆಚೆ ಬರುತ್ತೆ. ಆ ಕೋಳಿ ಮರಿಯನ್ನ ನೋಡ್ತಾ ನೋಡ್ತಾ ಬಹಳ ಖುಷಿಪಟ್ಟು ತಾನು ಪ್ರೀತಿಯಿಂದ ನೋಡ್ಕೊತಾನೆ. ತಾನು ಬಡವ ಆಗಿದ್ರಿಂದ ಆ ಕೋಳಿಗೆ ದವಸ ಧಾನ್ಯಗಳನ್ನ ಕೊಡೋದಕ್ಕಾಗದೇ ಇದ್ರೇನು ಮನೇಲೇ ಇರುವಂತದನ್ನ ಕೊಟ್ಟು ತುಂಬಾ ಚೆನ್ನಾಗಿ ಸಾಕ್ತಾ ಇರ್ತಾನೆ. ಹೀಗೆ ದಿನಗಳು ಕಳೀತಾ ಕಳೀತಾ ಆ ಕೋಳಿನೂ ಬೆಳೀತಾ ಹೋಗುತ್ತೆ. ಒಂದಿನ ಬೆಳೆದು ಮೊಟ್ಟೆ ಇಡೋದಕ್ಕೂ ಶುರು ಮಾಡುತ್ತೆ. ಇದು ಸಾಮಾನ್ಯವಾದ ಕೋಳಿ ತರ ಅಲ್ಲ, ಸಾಕಷ್ಟು ಮೊಟ್ಟೆಗಳನ್ನ ಇಡ್ತಾನೆ ಇರುತ್ತೆ ಆ ಕೋಳಿ. ಇದರಿಂದ ರೈತನ ಬಡತನವೂ ಸಹ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಾ ಹೋಗುತ್ತೆ. ಹೇಗೋ ಕೋಳಿ ಮೊಟ್ಟೆ ಇಡ್ತಾ ಇದೆ, ತನಗೂ ಸಹ ಅಷ್ಟೋ ಇಷ್ಟೋ ಕಾಸಾಗ್ತಿದೆ ಅಂತ ರೈತ ಸುಮ್ಮನೆ ಇದ್ದಿದ್ರೆ ಸರಿ ಆಗ್ತಿತ್ತೋ ಏನೋ. ಈ ವಿಷಯನ ಊರವರ ಜೊತೆ ಎಲ್ಲ ಹಂಚ್ಕೊಳ್ತಾನೆ. ಆಮೇಲೆ ಆ ವಿಷಯ ಆ ಊರಿನ ಶ್ರೀಮಂತನ ಕಿವಿಗೂ ಸಹ ಬಂದು ಬೀಳುತ್ತೆ. ಅವನಿಗೆ ಅವಾಗ ತಿಳಿಯುತ್ತೆ, ನಮ್ ಕೋಳಿ ಒಂದ್ ದಿವಸ ಎಲ್ಲೋ ಹೋಗಿ ಮೊಟ್ಟೆ ಇಟ್ಟು ಬಂದಿತ್ತಲ್ಲ, ಆ ಮೊಟ್ಟೆ ನಮ್ಗೆ ಸಿಕ್ಕಿರ್ಲಿಲ್ಲ, ಈ ಮೊಟ್ಟೆ ಅದೇ ಇರ್ಬೇಕೇನೋ ಅಂತ ತಾನು ದುರಾಸೆ ಪಟ್ಟು ಆ ಕೋಳಿನ ವಶ ಮಾಡ್ಕೊಳ್ಳೋಕೆ ಅಂತ ಹೇಳಿ ಆ ರೈತನ ಬಳಿ ಬಂದು ಕೇಳ್ತಾನೆ, ಹೇ, ಈ ಕೋಳಿ ನಿನಗ್ ಸೇರಿದ್ದ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ರೈತ ಹೇಳ್ತಾನೆ, ಇಲ್ಲ ಇಲ್ಲ ಸ್ವಾಮಿ, ಈ ಮೊಟ್ಟೆ ನನಗೆ ಒಂದು ಮರದ ಕೆಳಗೆ ಸಿಕ್ಕಿತ್ತು, ಅದಾದ್ಮೇಲಿಂದ ನಾನು ಅದನ್ನ ಚೆನ್ನಾಗಿ ಸಾಕಿ ಈಗ ಅದು ಮೊಟ್ಟೆ ಇಡೋ ಶುರು ಮಾಡಿದೆ ಅಂತ ಹೇಳ್ತಾನೆ. ಇದಾದ್ಮೇಲೆ ಆ ಶ್ರೀಮಂತ ಜಗಳ ಆಡೋದಕ್ಕೆ ನಿಂತ್ಬಿಡ್ತಾನೆ. ಈ ಕೋಳಿ ನನಗ್ ಸೇರಿದ್ದು, ಇದರ ಮೊಟ್ಟೆಯನ್ನ ನಮ್ಮನೇಲಿರೋ ಕೋಳಿ ಬಂದು ಹಾಕ್ ಹೋಗಿರೋದು, ಆದ್ರಿಂದ ಈ ಕೋಳಿ ನನಗ್ ಸೇರ್ಬೇಕಾಗಿರೋದು, ನೀನ್ ಈ ಕೋಳಿನ ಈಗ್ಲೇ ನನಗ್ ಒಪ್ಸು ಅಂತ ಎಷ್ಟೊತ್ತಾದ್ರೂ ಹೇಳಿದ್ದೇ ಹೇಳ್ಕೊಂಡು ಆ ಕೋಳಿ ತನಗೇ ಸೇರ್ಬೇಕು ಅಂತ ಪಟ್ ಹಿಡಿದು ನಿಂತಿರ್ತಾನೆ. ಅದಕ್ಕೆ ರೈತ ಹೇಳ್ತಾನೆ, ಈ ಮೊಟ್ಟೆ ನನ್ಗೆ ಸಿಕ್ಕಿದ್ದೇ ಇರಬಹುದು, ಆದ್ರೆ ಈ ಕೋಳಿ ನಂದು, ನಾನು ಇದನ್ನ ಚಿಕ್ಕ ವಯಸ್ಸಿನಿಂದ ಇಲ್ಲಿಯವರೆಗೆ ತುಂಬಾ ಚೆನ್ನಾಗಿ ಸಾಕಿದೀನಿ, ಈಗ ನಾನು ಈ ಕೋಳಿನ ನಿಮಗೆ ಹೇಗ್ ಕೊಡ್ಲಿ ಅಂತ ಕೇಳ್ತೆ. ಇದರಿಂದ ಕೊನೆಗೆ ಆ ರೈತ ಮತ್ತನೇ ಶ್ರೀಮಂತ ಪಂಚಾಯಿತಿಯನ್ನ ಸೇರ್ಸೋದಕ್ಕೆ ನಿರ್ಧಾರ ಮಾಡ್ಕೋತಾರೆ. ಪಂಚಾಯಿತಿಲಿರೋ ಮುಖ್ಯಸ್ಥರು ಇಬ್ರು ವಾದನೂ ಕೇಳ್ತಾರೆ. ಮೊದ್ಲು ರೈತನಿಗೆ ಕೇಳ್ತಾರೆ, ಈ ಕೋಳಿ ನಿನಗೆ ಹೇಗ್ ಸೇರಿತು ಅಂತ. ಅದಕ್ಕೆ ರೈತ ಉತ್ತರ ಕೊಡ್ತಾನೆ, ಇದು ಮೊಟ್ಟೆಯಿಂದ ಹೊಡೆದು ಆಚೆ ಬಂದ್ಮೇಲೆ ಅದು ದೊಡ್ಡದಾಗೋವರೆಗೂ ನಾನು ಜೋಪಾನ ಮಾಡಿ ಸಾಕಿದೀನಿ, ಆದ್ರಿಂದ ಈ ಕೋಳಿ ನನಗ್ ಸೇರಿದ್ದು ಅಂತ. ಆಮೇಲೆ ಮುಖ್ಯಸ್ಥರು ಶ್ರೀಮಂತನನ್ನ ಕೇಳ್ತಾರೆ, ಈ ಕೋಳಿ ನಿನಗ್ ಹೇಗ್ ಸೇರ್ಕೊಳ್ಳುತ್ತೆ, ಇದನ್ ಸಾಕಿರೋದ್ ರೈತ ಅಲ್ವಾ ಅಂತ ಹೇಳಿದಾಗ, ನಮ್ಮನೇಲಿ ಸಾಕಿರೋ ಕೋಳಿ ಈ ಮೊಟ್ಟೆಯನ್ನ ಇಟ್ಟಿರೋದು, ಅದಕ್ಕೆ ಈ ಕೋಳಿ ನನಗೆ ಸೇರ್ಬೇಕು ಅಂತ ಅವನ ವಾದ ಆಗಿದೆ.
ಕೊನೆಗೆ ಯಾರಿಗೂ ಇದಕ್ಕೆ ಪರಿಹಾರ ಏನು ಅಂತ ತೋಚದೇ ಇದ್ದಾಗ ಆ ಕೋಳಿಯನ್ನೇ ಕೇಳ್ತಾರೆ, ನೀನು ರೈತನ ಬಳಿ ಇರೋದಕ್ಕೆ ಇಷ್ಟಪಡ್ತೀಯೋ ಅಥವಾ ನಿಮ್ಮ ಶ್ರೀಮಂತನ ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತೀಯೋ ಅಂತ. ಆ ಕೋಳಿ ಸ್ವಲ್ಪ ಹೊತ್ತು ಯೋಚನೆ ಮಾಡ್ಕೊಂಡು ನಿಂತ್ಬಿಡುತ್ತೆ. ನಿಮ್ಗೇನ್ ಅನ್ಸುತ್ತೆ, ಈ ಕೋಳಿ ರೈತನನ್ನ ಆಯ್ಕೆ ಮಾಡುತ್ತಾ ಇಲ್ಲ ಆ ಶ್ರೀಮಂತನನ್ನ ಆಯ್ಕೆ ಮಾಡುತ್ತಾ? ನಿಮ್ಮ ಊಹೆ ಸರಿಯಾಗಿದೆ. ಆ ಕೋಳಿ ಆ ಬಡ ರೈತನನ್ನೇ ಆಯ್ಕೆ ಮಾಡುತ್ತೆ. ಯಾಕಂತ ಹೇಳಿದ್ರೆ, ಆ ಕೋಳಿ ಏನಾದ್ರೂ ಶ್ರೀಮಂತನನ್ನ ಆಯ್ಕೆ ಮಾಡಿದ್ರೆ ಒಳ್ಳೆ ದವಸ ಧಾನ್ಯಗಳೇನೋ ಸಿಗ್ತಿದ್ವು. ಆದ್ರೆ ಅವನು ದುಡ್ಡಿನ ಆಸೆಗೆ ಆ ಕೋಳಿನ ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದ್ರೆ ಈ ಬಡ ರೈತನ ಜೊತೆ ಇದ್ರೆ ತಾನು ಕ್ಷೇಮವಾಗಿರ್ಬೋದು, ಮತ್ತೆ ಆ ರೈತ ಅದನ್ನ ತುಂಬಾ ಪ್ರೀತಿಯಿಂದ ಸಾಕ್ತಾನೆ ಕೂಡ. ಈ ಕಥೆಯ ಸಂದೇಶ, ಈ ಕೋಳಿಯ ತರಾನೇ ನಮ್ಮ ಜೀವನದಲ್ಲಿ ಏನು ಮುಖ್ಯನೋ ಅದನ್ನೇ ನಾವು ಆಯ್ಕೆ ಮಾಡ್ಕೋಬೇಕು.